ಇದು ನಮ್ದು 650 cc ಒಳಗಡೆ ಜಾಸ್ತಿ ಬೇಡಿಕೆ ಇರುವಂತ ಬೈಕ್ ಕ್ಲಾಸಿಕ್ 650. ಇದ್ರೊಳಗಡೆ ಏನದ ಅಲ್ಲ, ನೀವು ಕಲರ್ ನೀವು ನೋಡ್ತಿರ್ಬೋದು, ಬೇರೆ ಯಾವ ಬೈಕ್ ಒಳಗಡೆನೂ ಈ ಕಲರ್ ನಿಮ್ಗೆ ಸಿಗೋದಿಲ್ಲ. ಪ್ಲಸ್ ಇದ್ರೊಳಗಡೆ ಇರುವಂತ ಕಲರ್ಸ್ ಎಲ್ಲಾನು ಕೂಡ ಬಹಳ ಅಂದ್ರೆ ಬಹಳ ಅಟ್ರಾಕ್ಟಿವ್ ಆಗಿದಾವ. ಸೊ ಪ್ಲಸ್ ಪ್ರತಿಯೊಬ್ರು ಬೇಡಿ ಬೇಡಿ ತಗೊಳ್ಳುವಂತ ಕಲರ್ಸ್ ರೀ ಇವೆಲ್ಲ. ಎಲ್ಲರಿಗೂ ನಮಸ್ತೆ ರೀ. ನನ್ನ ಹೆಸರು ಚೈತನ್ಯ ಅಂತ ಹೇಳಿ. ನಾನು ಇಲ್ಲಿ ಕೃಷಿ ಮೇಳಕ್ಕೆ ಬಂದಿದ್ದೀನಿ. 2025-26 ಕೃಷಿ ಮೇಳಕ್ಕೆ ಎಲ್ಲರಿಗೂ ಸ್ವಾಗತ. ನಾವು ರಾಯಲ್ ಎನ್ಫೀಲ್ಡ್ ಧಾರವಾಡಿಂದ ಮಾತಾಡ್ತಿರೋದು, ಅಂದ್ರೆ SCN motors ಇಂದ. ಸೊ ನೀವು ಇಲ್ಲಿ ವಿಸಿಟ್ ಮಾಡಿದಂತ ಹೇಳಿದ್ರೆ, ಅಂದ್ರೆ ಕೃಷಿ ಮೇಳಕ್ಕೆ ವಿಸಿಟ್ ಏನಾದ್ರು ಮಾಡಿದ್ರೆ ಅಂತ ಹೇಳಿದ್ರೆ, ನಮ್ದು ಸ್ಟಾಲ್ ಕೂಡ ಅವೈಲೇಬಲ್ ಅದ. ನೀವು ನಮ್ಮ ಸ್ಟಾಲ್ ಕೂಡ ನೋಡಬಹುದು. ನಮ್ದು 350 cc ಇಂದ 650 ತನಾನು ಅವೈಲೇಬಲ್ ಇದಾವೆ ಎಲ್ಲಾ ಟೈಪ್ ಬೈಕ್, 350, 450, 650 cc ಒಳಗಡೆ. ಸೊ ನೀವು ಇಲ್ಲಿ ವಿಸಿಟ್ ಮಾಡಿದ್ರಿ ಅಂತಂದ್ರೆ ಎಲ್ಲ ನಿಮ್ದು ಪರ್ಪಸ್ ಮೇಲೆ ಬೈಕ್ ಎಲ್ಲ ನೀವು ತಗೋಬಹುದು. ಆಮೇಲೆ ನಮ್ದು ಶೋರೂಮ್ ಕೂಡ ವಿಸಿಟ್ ಮಾಡಿದ್ರಿ ಅಂತಂದ್ರೆ ನಿಮ್ಗೆ ಟೆಸ್ಟ್ ರೈಡ್ ಕೂಡ ಅವೈಲೇಬಲ್ ಇರುತ್ತೆ ಸರ್. ಲೋನ್ ಆಪ್ಷನ್ ಕೂಡ ಅವೈಲೇಬಲ್ ಇರ್ತೈತ್ರಿ. ಸೊ ನೀವು ಶೋರೂಮ್ಗೂ ವಿಸಿಟ್ ಮಾಡ್ಬೋದು, ಇಲ್ಲಿ ಕೃಷಿ ಮೇಳದೊಳಗಡೆ ನಮ್ಮ ಸ್ಟೋಲ್ಗೂ ವಿಸಿಟ್ ಮಾಡ್ಬೋದು. ನಮ್ಮ ಹೆಮ್ಮೆಯ ಪೇಡಾನಗರಿ ಧಾರವಾಡ SCN motors Royal Enfield ಒಳಗಡೆ ಇಂದ ನಾವು ಆಲ್ ಓವರ್ ಕರ್ನಾಟಕನು, ಎಂಟೈರ್ ಕರ್ನಾಟಕನು ಏನದಲ್ಲ ಬೈಕ್ ಎಲ್ಲ ಪ್ರೊವೈಡ್ ಮಾಡಿ ಕೊಟ್ಟಿದೀವಿ. ಇವಾಗ ನೀವು ವೀಕ್ಷಣೆ ಮಾಡಬಹುದು. ಎಲ್ಲ ಅಂದ್ರೆ ಬೇರೆ ಬೇರೆ ಮೂಲೆಯಿಂದ ಎಲ್ಲ ರೈತರೆಲ್ಲ ಬಂದು ಇವಾಗ ಬೈಕ್ ಎಲ್ಲಾನು ಎನ್ಕ್ವೈರಿ ಮಾಡ್ತಿದ್ದಾರೆ, ಇವನ್ ಬುಕಿಂಗ್ ಕೂಡ ಮಾಡ್ತಿದ್ದಾರೆ. ಸೊ ನಿಮ್ ಹಂಗೇನಾದ್ರೂ ಬೈಕ್ ಏನಾದ್ರು ಬುಕಿಂಗ್ ಮಾಡೋದು ಇತ್ತಂದ್ರೆ, ನೀವು ಇಲ್ಲಿ ಬಂದ್ರಿ ಅಂತ ಹೇಳಿದ್ರೆ ಕೃಷಿ ಮೇಳ ಧಾರವಾಡ ಒಳಗಡೆ ಇವನ್ ನೀವು ಇಲ್ಲಿ ಬುಕ್ ಕೂಡ ಮಾಡ್ಕೋಬಹುದು ಅಥವಾ ಎನ್ಕ್ವೈರಿ ಕೂಡ ಮಾಡ್ಕೋಬಹುದು. ಇಲ್ಲ ನಿಮ್ಗೆ ಟೆಸ್ಟ್ ರೈಡ್ ಏನಾದ್ರು ಬೇಕಿತ್ತು ಅಂತ ಹೇಳಿದ್ರೆ, ಇಲ್ಲೇ ಧಾರವಾಡ ಗಾಂಧಿನಗರ, ಅಂದ್ರೆ JSS opposite ಏನದಲ್ಲ ಗಾಂಧಿನಗರ, ಅಲ್ಲಿ ನೀವು ಬಂದು ಕೂಡ ನೀವು ಬುಕಿಂಗ್ ಮಾಡ್ಕೋಬಹುದು. ಪ್ಲಸ್ ಟೆಸ್ಟ್ ರೈಡ್ ಅವೈಲೇಬಲ್ ಇರುತ್ತೆ. ಎಲ್ಲಾ ತರದ್ದು ಬೈಕ್ ಕೂಡ ನೋಡೋಕ್ ಅವೈಲೇಬಲ್ ಇರುತ್ತೆ. ಇಲ್ಲಿ ಕೂಡ ನಿಮ್ಗೆ ಬೇರೆ ಬೇರೆ ಡಿಫ್ರೆಂಟ್ ಡಿಫ್ರೆಂಟ್ ಬೈಕ್ ಕೂಡ ಅವೈಲೇಬಲ್ ಇದಾವೆ ನೋಡೋಕ. ನೀವೆಲ್ಲ ಬೈಕ್, ಎಲ್ಲ ಟೈಪ್ ಬೈಕ್ ನೋಡ್ಬೋದು. 350 cc, 450 cc, 650 cc ಎಲ್ಲ ಬೈಕ್ ಕೂಡ ಅವೈಲೇಬಲ್ ಇದಾವೆ. ನಮ್ದು ರಾಯಲ್ ಎನ್ಫೀಲ್ಡ್ ಒಳಗಡೆ ಸ್ಟಾರ್ಟಿಂಗ್ ಇಂದಾನು ಇರುವಂತ ಬೈಕ್, ಅಂದ್ರೆ ಲೆಜೆಂಡ್ರಿ ಬೈಕ್ ಏನಂತ ಅಂತಂದ್ರೆ ಇದು ಬುಲೆಟ್ 350 ಅಂತ ಹೇಳಿ. ಸೊ ಇಲ್ಲಿ ಏನದಲ್ಲ, ನೀವು ನೋಡ್ತಿರೋದು ಪ್ರೆಸೆಂಟ್ ಆಗಿ ಇದು ನಿಮ್ಗೆ ವಿಂಟೇಜ್ ಲುಕ್ ಒಳಗಡೆನೆ ಬರುತ್ತ್ರಿ. ಇದು ನಿಮ್ಗೆ ಬಟಾಲಿಯನ್ ಬ್ಲ್ಯಾಕ್ ಅಂತ ಹೇಳಿ. ಇದ್ರೊಳಗಡೆ ನಿಮ್ಗೆ ಮಿಡ್ ವೇರಿಯಂಟ್, ಟಾಪ್ ವೇರಿಯಂಟ್ ಕೂಡ ಅವೈಲೇಬಲ್ ಅದ. ಇದೇನದಲ್ಲ ಬೇಸ್ ವೇರಿಯಂಟ್ ರೀ. ಇದು ನಿಮ್ಗೆ ಸಿಂಗಲ್ ಚಾನಲ್ ABS ಒಳಗಡೆ ಬರುತ್ತೆ. ಅಂದ್ರೆ ನಿಮ್ಗೆ ಸ್ಪೋಕ್ ವೀಲ್ ಬರುತ್ತೆ, ಪ್ಲಸ್ ನಿಮಗ ಅಂದ್ರೆ ಫ್ರಂಟ್ ಡಿಸ್ಕ್ ಬರುತ್ತೆ, ರೇರ್ ರೇರ್ ಡ್ರಮ್ ಬರುತ್ತೆ ಇದ್ರೊಳಗಡೆ. ಪ್ಲಸ್ ನಿಮಗೆ ಏನದ ಅಂದ್ರೆ ಇದ್ರೊಳಗಡೆ ಸ್ಪೋಕ್ ವೀಲ್ ಮಾತ್ರ ಆಪ್ಷನ್ ಇರೋದ್ರಿ. ನಿಮಗ ಸೀಟ್ ಏನದಲ್ಲ ಇದೇ ಟೈಪ್ ಬರುತ್ತೆ, ಅಂದ್ರೆ ಓಲ್ಡ್ ವಿಂಟೇಜ್ ಲುಕ್ ಒಳಗಡೆ ಬರುತ್ತೆ. ಪ್ಲಸ್ ನಿಮ್ದು ಟೇಲ್ ಲ್ಯಾಂಪ್ ಕೂಡ ನಿಮ್ಗೆ ಈ ಟೈಪ್ ಒಳಗ ಬರುತ್ತೆ. 350 cc ಒಳಗಡೆ ನ್ಯೂಲಿ ಲಾಂಚ್ ಆಗಿರುವಂತ ನಿಮ್ದು ಬೈಕ್ ಮಾಡೆಲ್ ಅನ್ನೋದಾದ್ರ ಇದು ಗೋವನ್ ಕ್ಲಾಸಿಕ್ 350 ಅಂತ ಹೇಳಿ. ಇದು ನೀವು ನೋಡ್ತಿರ್ಬೋದ್ರಿ. ಇಲ್ಲೇನದ ಅಂದ್ರ ಇದು ನಿಮ್ಗೆ ರೀಸೆಂಟ್ ಆಗಿ ಲಾಂಚ್ ಆಗ್ಯದ್ರಿ ಇದು. ಇದ್ರೊಳಗಡೆ ನಿಮಗ LED headlight ಬರುತ್ರಿ, ಸ್ಪೋಕ್ಸ್ ವೀಲ್ ಬರುತ್ರಿ. ಇದ್ರದ್ದು ನಿಮ್ಗ ಸ್ಪೆಷಾಲಿಟಿ ಏನಂತಂದ್ರ ಸ್ಪೋಕ್ಸ್ ವೀಲ್ ಬಂದು ಕೂಡ ನಿಮ್ಗೆ ಇದು ಟ್ಯೂಬ್ಲೆಸ್ ಟೈರ್ ಬರುತ್ರಿ.
ಆಮೇಲೆ ಇದು ಏನದ ಅಂದ್ರೆ ಡ್ಯೂಯಲ್ ಚಾನಲ್ ABS ಒಳಗಡೆನ ಬರುತ್ರಿ ನಿಮಗ. ಪ್ಲಸ್ ನಿಮಗ LED headlight, LED indicator, even pilot lamp ಕೂಡ ನಿಮಗ LED ಒಳಗಡೆ ಬರುತ್ರಿ. ಆಮೇಲೆ ಇದ್ರೊಳಗಡೆ ನಿಮಗ ಬೈ ಡಿಫಾಲ್ಟ್ ನ್ಯಾವಿಗೇಷನ್ ಬರುತ್ತೆ. ನಿಮಗ ಏನದ ಹ್ಯಾಂಡಲ್ ಬಾರ್ ಅದಲ್ಲ, ಸ್ವಲ್ಪ ಅಪ್ ಒಳಗಡೆ ಬರುತ್ತೆ. ಕ್ಲಾಸಿಕ್ ಕಂಪೇರ್ ಮಾಡಿ ಸ್ವಲ್ಪ ಅಪ್ ಒಳಗೆ ಬರುತ್ತೆ. ಆಮೇಲೆ ಏನದ ಅಂದ್ರೆ ನಿಮ್ದು ಸೀಟ್ ಏನದಲ್ಲ, ಅದು ಒಂದ್ ಸ್ವಲ್ಪ ಲೋ ಆಗಿ ಬರುತ್ತೆ. ರೈಡಿಂಗ್ ಏನ್ riders ಏನಿರ್ತಾರಲ್ಲ, ಅವ್ರಿಗೆ ಕಂಫರ್ಟ್ ಒಳಗಡೆ ಇರುತ್ತೆ ಇದು. 350s ಒಳಗಡೆ ಇರುವಂತ ಮೋಸ್ಟ್ ಕಾಮನ್ ಅಂದ್ರೆ ನಿಮ್ಗ ಎಲ್ಲಾ ಜನನು ಲೈಕ್ ಮಾಡುವಂತ ಒಂದು ಬೈಕ್ ಅನ್ನೋದಾದ್ರ ಇದು ಕ್ಲಾಸಿಕ್ 350. ಇದ್ರೊಳಗಡೆ ಏನದ ಅಂತಂದ್ರ ಇದ್ರೊಳಗಡೆ ನಿಮ್ಗ mid variant, top variant, base variant ಇದ್ರೊಳಗೆ ಕೂಡ ಅವೈಲೇಬಲ್ ಅದ ರೀ. ಈಗ ನೀವು ನೋಡ್ತಿದ್ದೀರಲ್ಲ, ಇದು ನಿಮ್ಗ ಟಾಪ್ ವೇರಿಯಂಟ್ ಒಳಗಡೆ ಬರುತ್ರಿ. ಇದ್ರೊಳಗಡೆ ನಿಮಗ ಬೈ ಡಿಫಾಲ್ಟ್ ನ್ಯಾವಿಗೇಷನ್ ಬರುತ್ರಿ. ಆಮೇಲೆ ಏನ್ ಬರುತ್ತಂತಂದ್ರ ಇದು ನಿಮ್ಗ ಅಲಾಯ್ ವೀಲ್ ಒಳಗಡೆ ಬರುತ್ರಿ. ಇದು ನಿಮ್ಗ ಅಲಾಯ್ ವೀಲ್ ಆಪ್ಷನ್ ಐತಿ, ಅಂದ್ರೆ ಟ್ಯೂಬ್ಲೆಸ್ ಟೈರ್ ಬರುತ್ರಿ. ಪ್ಲಸ್ ನಿಮ್ಗ ಡ್ಯೂಯಲ್ ಚಾನಲ್ ABS ಅಂದ್ರೆ ಡ್ಯೂಯಲ್ ಡಿಸ್ಕ್ ಒಳಗಡೆ ಬರುತ್ರಿ. ಆಮೇಲೆ ಏನದ ಅಂತಂದ್ರ ಇದ್ರೊಳಗಡೆ ನಿಮ್ಗ ಬಂತಂದ್ರ LED headlight ಬರುತ್ರಿ, LED indicator ಬರುತ್ರಿ, LED pilot lamp ಬರುತ್ತೆ. ಸೊ ಇದ್ರೊಳಗಡೆ ಕೂಡ ಎಲ್ಲಾನು ನಿಮ್ಗೆ LED ಒಳಗಡೆ ನೀವು ನೋಡ್ಬೋದು. ನಮ್ದು Royalenfield 350 ಒಳಗಡೆ ಬರುವಂತ ಇನ್ನೊಂದ್ ಬೈಕ್ ಅಂತ ಅನ್ನೋದಾದ್ರ ಅದೇ ಕೊನೆ ಬೈಕ್ ನಿಮ್ದು ಮೀಟಿಯೋರ್ 350 ಅಂತ ಹೇಳಿ. ಇದೇನ್ ನೀವು ನೋಡ್ತಿದ್ದೀರಲ್ಲ, ಇದು ಮೀಟಿಯೋರ್ ಒಳಗಡೆ ಟಾಪ್ ವೇರಿಯಂಟ್. ಸೊ ಇದ್ರೊಳಗಡೆ ಏನದ ಅಂತಂದ್ರ ನಿಮಗ ಬೈ ಡಿಫಾಲ್ಟ್ ವಿಂಡ್ಶೀಲ್ಡ್ ಬರುತ್ರಿ. ಪ್ಲಸ್ ಇದ್ರೊಳಗಡೆ ನಿಮಗೆ LED headlight ಬರುತ್ರಿ. ಇದ್ರೊಳಗಡೆ ನಿಮ್ಗೆ ಅಲಾಯ್ ವೀಲ್ ಬರುತ್ತೆ, ಅಂದ್ರೆ ಟ್ಯೂಬ್ ಲೆಸ್ ಟೈರ್ ಬರುತ್ರಿ. ಪ್ಲಸ್ ನಿಮಗ ಡ್ಯೂಯಲ್ ಚಾನಲ್ ABS ಬರುತ್ರಿ. ಇದು ಟಾಪ್ ವೇರಿಯಂಟ್. ಸೊ ಇದ್ರೊಳಗಡೆ ನೀವು ನೋಡಬಹುದು, ಇದ್ರೊಳಗಡೆ ಟಾಪ್ ವೇರಿಯಂಟ್ ಒಳಗಡೆ ನಿಮ್ಗೆ ಎರಡು ಕಲರ್ ಆಪ್ಷನ್ಸ್ ಅವೈಲೇಬಲ್ ಇರ್ತಾವ. ಸೊ ಇದ್ರೊಳಗಡೆ ಕೂಡ ನಿಮಗ ನ್ಯಾವಿಗೇಷನ್ ಬರುತ್ರಿ ಬೈ ಡಿಫಾಲ್ಟ್. ಆಮೇಲೆ ಇದ್ರೊಳಗಡೆ ನಿಮಗ ಬೈ ಡಿಫಾಲ್ಟ್ ಬ್ಯಾಕ್ ರೆಸ್ಟ್ ಕೂಡ ಅವೈಲೇಬಲ್ ಅದ ರೀ. ಇದು ನಿಮ್ಗೆ ಏನದಲ್ಲ ಬೈಕ್, ಇದು ನಿಮ್ಗೆ ಟಾಪ್ ವೇರಿಯಂಟ್ ಒಳಗಡೆ ಬರುತ್ತೆ. 440 cc ಒಳಗಡೆ Royalenfield ಒಳಗಡೆ ಬರುವಂತ ಬೈಕ್ ಅದು ಸ್ಕ್ರಾಮ್ 440 ಅಂತ ಹೇಳಿ. ಸೊ ಇಲ್ಲೇನ್ ನೋಡ್ತಿದ್ದೀರಲ್ಲ ನೀವು, ಇದೆ ಸ್ಕ್ರಾಮ್ 440. ಇದ್ರೊಳಗಡೆ ನಿಮ್ಗ ಅಲಾಯ್ ವೀಲ್ಸ್ ಕೂಡ ಆಪ್ಷನ್ ಅದ ರೀ. ಪ್ಲಸ್ ನಿಮ್ಗೆ ಸ್ಪೋಕ್ ವೀಲ್ ಕೂಡ ಆಪ್ಷನ್ ಅದ ರೀ. ಸೊ ನಿಮ್ಗೆ ಇದ್ರೊಳಗಡೆ ಏನದ ಅಂದ್ರೆ LED headlight ಬರುತ್ತೆ. ಪ್ಲಸ್ ಇದು ನಿಮ್ಗೆ ಆಫ್ ರೋಡಿಂಗ್ ಬೈಕ್ ರೀ. ಅಂದ್ರೆ ಇವಾಗ ಏನಾದ್ರು ನೀವು ಎಲ್ಲಾದ್ರೂ ಹೋಗ್ಬೇಕು ಮಾಡ್ಬೇಕು ಅನ್ನೋದಾದ್ರೆ ಈ ಬೈಕ್ ನೀವು ತಗೊಂಡ್ ಹೋಗಕ್ ಅಡ್ಡಿ ಇಲ್ಲ. ನಮ್ದು 440 cc ನಂತರ ಬರುವಂತ ಬೈಕ್ ಅಂದ್ರೆ 450 cc bike Royal Enfield ಒಳಗಡೆ. ಸೊ ಇದೇನದ ಅಂದ್ರೆ ನಮ್ದು ಗೆರಿಲ್ಲಾ 450 cc bike ಅಂತ ಹೇಳಿ. ಇದ್ರೊಳಗಡೆ ಏನದ ಅಂದ್ರೆ ಇದು ಕೂಡ ನಿಮ್ಗೆ ಆಫ್ ರೋಡಿಂಗ್ ಬೈಕ್ ಇದೆ ರೀ. ಸೊ ಇದ್ರೊಳಗಡೆ ನಿಮ್ಗೆ ಅಲಾಯ್ ವೀಲ್ ಆಪ್ಷನ್ ಅದ. ಸೊ ಇದು ಕೂಡ ಟ್ಯೂಬ್ಲೆಸ್ ಟೈರ್ ಬರುತ್ತೆ, LED headlight ಬರುತ್ತೆ, LED indicator ಬರುತ್ತೆ ಇದ್ರೊಳಗಡೆ ನಿಮಗ. ಆಮೇಲೆ ಏನದ ಅಂತಂದ್ರ ಇದ್ರದ ನಿಮಗೆ ಇದ್ರೊಳಗಡೆ ಕೂಡ ನಿಮಗೆ ಬೇರೆ ಬೇರೆ ಕಲರ್ ಆಪ್ಷನ್ ಕೂಡ ಅವೈಲೇಬಲ್ ಇದಾವೆ. ಅಡ್ವೆಂಚರ್ ಲವರ್ಸಿಗೆ ಅಂತ ಹೇಳಿ, ಪ್ಲಸ್ ನಮ್ದು ಯುವಕರಿಗೆ ಎಲ್ಲರಿಗೂ ಅಂತ ಹೇಳಿ ಮಾಡ್ಸಿರುವಂತ ಬೈಕ್ ಅಂತಂದ್ರ ಇದು Himalayan 450 cc bike. ಇದು ಏನದ ಅಂತಂದ್ರ ನಿಮ್ಗ ಆಫ್ ರೋಡಿಂಗ್ ಅಂತ ಯೂಸ್ ಮಾಡುವಂತ ಬೈಕ್. ಇದ್ರೊಳಗಡೆ ಕೂಡ ನಿಮಗ LED headlight ಒಳಗಡೆ ಬರ್ತೈತ್ರಿ. ಇದು ನಿಮಗ ಸ್ಪೋಕ್ಸ್ ವೀಲ್ ಒಳಗಡೆನೆ ಬರ್ತೈತ್ರಿ. ಇದು ಟ್ಯೂಬ್ ಟೈರ್. ಪ್ಲಸ್ ನಿಮ್ಗೆ ಟ್ಯೂಬ್ಲೆಸ್ ಟೈರ್ ಕೂಡ ನಿಮ್ದು ಕಸ್ಟಮೈಸ್ ಮಾಡಿ ನೀವು ಟ್ಯೂಬ್ಲೆಸ್ ಟೈರ್ ಕೂಡ ಇದಕ್ಕ ಹಾಕ್ಸ್ಕೋಬಹುದ್ರಿ. ಇದೇನಂದ್ರ ನಿಮಗ ಈ ಟೈಪ್ ಸೀಟ್ ಒಳಗಡೆ ಬರ್ತೈತ್ರಿ, ಅಡ್ಜಸ್ಟೇಬಲ್ ಸೀಟ್ ಒಳಗಡೆ ಬರ್ತೈತ್ರಿ. ಇದು ನಿಮ್ಗೆ ಅಪ್ಪು ಮಾಡ್ಬೋದು, ಡೌನ್ ಮಾಡ್ಬೋದು, ಎರಡು ಕೂಡ ಆಪ್ಷನ್ ಇರ್ತಾವ್ರಿ ಇದ್ರೊಳಗಡೆ.
ನಮ್ದು 350 ಒಳಗಡೆ ಬರುವಂತ ಕ್ಲಾಸಿಕ್ 350 ರೀ. ಇದ ಸೇಮ್ ಒಳಗಡೆ ನಿಮಗೆ ಇನ್ನೊಂದು ಲಾಂಚ್ ಮಾಡಿದಾರೆ ರೀಸೆಂಟ್ ಆಗಿ, ಅದೇ ನಮ್ದು ಕ್ಲಾಸಿಕ್ 650 cc bike. ಇದ್ರೊಳಗಡೆ ಏನದ ಅಂದ್ರೆ ಇದ್ರೊಳಗಡೆ ಕೂಡ ನಿಮ್ಗೆ ಕಲರ್ ಆಪ್ಷನ್ಸ್ ಇದಾವ್ರಿ. ಪ್ಲಸ್ ಇದು ನಿಮಗ LED headlight ಒಳಗಡೆ ಬರ್ತೈತಿ. ಪ್ಲಸ್ ನಿಮಗೆ ಇದು ಸ್ಪೋಕ್ ವೀಲ್ ಒಳಗಡೆ ಬರ್ತೈತಿ. ಡ್ಯುಯಲ್ ಚಾನಲ್ ABS ರೀ. ಇದು ನಿಮ್ಗ ಇದು 650 cc ಒಳಗಡೆ ಬರ್ತೈತ್ರಿ. ರೀಸೆಂಟ್ ಆಗಿ ಲಾಂಚ್ ಆಗೈತ್ರಿ. ಇದು ನಮ್ದು 650 cc ಒಳಗಡೆ ಜಾಸ್ತಿ ಬೇಡಿಕೆ ಇರುವಂತ ಬೈಕ್ ಕ್ಲಾಸಿಕ್ 650. ಇದ್ರೊಳಗಡೆ ಏನದ ಅಲ್ಲ, ನೀವು ಕಲರ್ ನೀವು ನೋಡ್ತಿರ್ಬೋದು, ಬೇರೆ ಯಾವ ಬೈಕ್ ಒಳಗಡೆನೂ ಈ ಕಲರ್ ನಿಮ್ಗೆ ಸಿಗೋದಿಲ್ಲ. ಪ್ಲಸ್ ಇದ್ರೊಳಗಡೆ ಇರುವಂತ ಕಲರ್ಸ್ ಎಲ್ಲಾನು ಕೂಡ ಬಹಳ ಅಂದ್ರೆ ಬಹಳ ಅಟ್ರಾಕ್ಟಿವ್ ಆಗಿದಾವ. ಸೊ ಪ್ರತಿಯೊಬ್ರು ಬೇಡಿ ಬೇಡಿ ತಗೊಳ್ಳುವಂತ ಕಲರ್ಸ್ ರೀ ಇವೆಲ್ಲ. Royal Enfield 650 cc ಅಂತಂದ್ರ ನಮ್ದು ಯುವಕರಿಗೆ ಬರುವಂತ ತಲೆಯೊಳಗಡೆ ಬರುವಂತ ಒಂದ ಬೈಕ್, ಅದು ನಮ್ದು ಬಿಗ್ ಬಾಸ್ ಅಂತ ಅನ್ಕೊಂಡಿರುವಂತ ನಮ್ದು GT 650. ಇದು ಏನದ ಅಂತಂದ್ರ ನಿಮ್ಗೆ ಈಗಿನ ಯುವಕರೆಲ್ಲಾನು ಬರೇ ಶೋರೂಮಿಗೆ ಬಂದಾಗ ಜಾಸ್ತಿ ತಗೊಳ್ಳುವಂತ ಬೈಕ್ ಇದೆ 650 cc GT ರೀ ಇದು. ಇದ್ರೊಳಗಡೆ ಏನದ ಅಂದ್ರ ಅಲಾಯ್ ವೀಲ್, ಸ್ಪೋಕ್ಸ್ ವೀಲ್ ಎರಡು ಕೂಡ ಅವೈಲೇಬಲ್ ಇದಾವ್ರಿ ಬೇರೆ ಬೇರೆ ಕಲರ್ಸ್ ಒಳಗಡೆ. ಇದು ಪ್ರೆಸೆಂಟ್ಲಿ ನೀವು ನೋಡ್ತಿರೋದು ಅಲಾಯ್ ವೀಲ್ ಟ್ಯೂಬ್ಲೆಸ್ ಟೈರ್ ರೀ. ಇದು ನೆಕ್ಸ್ಟ್ ನಿಮ್ಗೆ ಇದ್ರೊಳಗಡೆ ಟ್ಯೂಬ್ ಟೈರ್ ಅವೈಲೇಬಲ್ ಇದಾವ, ಟ್ಯೂಬ್ಲೆಸ್ ಟೈರ್ ಅವೈಲೇಬಲ್ ಇದಾವ. ಹಂಗ ಕಲರ್ಸ್ ಕೂಡ ಬೇರೆ ಬೇರೆ ಕಲರ್ಸ್ ಕೂಡ ಅವೈಲೇಬಲ್ ಇದಾವ. ಇದ್ರೊಳಗಡೆ ನಿಮಗೆ ಬೈ ಡಿಫಾಲ್ಟ್ ಏನದ ಅಂತಂದ್ರ LED headlight ಬರುತ್ತೆ ಇದ್ರೊಳಗಡೆ. ಪ್ಲಸ್ ನಿಮಗೆ ಏನಾದ್ರೆ ಡ್ಯೂಯಲ್ ಚಾನಲ್ ABS ಒಳಗಡೆ ಬರುತ್ತೆ ಇದು. ಇದಷ್ಟೇ ಅಲ್ದ ನಮ್ದ ಇನ್ನು 650s ಒಳಗಡೆ ಶಾರ್ಟ್ ಗನ್ 650 ಬರುತ್ತೆ, ಶಾರ್ಟ್ ಗನ್ 650 ಬರುತ್ತೆ, ಸೂಪರ್ ಮೀಟರ್ 650 ಬರುತ್ತೆ, ಆಮೇಲೆ ಇಂಟರ್ಸೆಪ್ಟರ್ 650 ಸುಧಾ ಬರುತ್ತೆ. ಇವೆಲ್ಲ ನೀವು ಫಿಸಿಕಲಿ ನೋಡ್ಬೇಕ ಅನ್ನೋದಾದ್ರೆ ನಮ್ದು ಗಾಂಧಿನಗರ ಒಳಗೆ ಇರುವಂತ ವಿದ್ಯಾಗಿರಿ ಬಾಜು ನಿಮ್ಗೆ ನೆಕ್ಸ್ಟ್ ಸ್ಟಾಪ್ ಗಾಂಧಿನಗರ ಒಳಗಡೆ ಇರುವಂತ ನಮ್ದು ಶೋರೂಮ್ SCN motors ನೀವು ವಿಸಿಟ್ ಮಾಡಿದ್ರಿ ಅಂತಂದ್ರೆ ಎಲ್ಲಾ ಬೈಕನ್ನು ನೀವು ಫಿಸಿಕಲಿ ಕೂಡ ನೋಡ್ಕೋಬಹುದ್ರಿ. ನೀವ ನೋಡ್ತಿರ್ಬಹುದ್ರಿ, ಕಳೆದ 3 ದಿನದಿಂದನೂ ನಮ್ದು ಕೃಷಿ ಮೇಳ ನಡೀತಿದೆ ಧಾರವಾಡ ಒಳಗಡೆ. ಸೊ ಇದ ಸೇಮ್ ಇದ್ರೊಳಗಡೆ ಏನ್ ಬರ್ತಿದಾರಲ್ಲ ಜನ, ಇದ ಸೇಮ್ ಜನ 3 ದಿನದಿಂದನೂ ಕರ್ನಾಟಕದ ಮೂಲೆ ಮೂಲೆಯಿಂದನೂ ಎಲ್ಲ ಬರ್ತಿದಾರ. ಸೊ ಇದೇ ರೀತಿ ಎಲ್ಲಾನು ಸ್ಪಾಟ್ ಒಳಗಡೆ ಬುಕಿಂಗ್ ಕೂಡ ಮಾಡ್ತಿದಾರೆ, ಎನ್ಕ್ವೈರಿ ಮಾಡ್ತಿದಾರ, ಬುಕಿಂಗ್ ಮಾಡ್ತಿದಾರ. ಇವನ್ ಫೈನಾನ್ಸ್ ಇಂದ ಲೋನ್ ಕೂಡ ಆಪ್ಷನ್ ಅವೈಲೇಬಲ್ ಅದ ರೀ. ಏನ್ ಅನ್ನೋದಾದ್ರ ಮೇನ್ ಎಲ್ಲಾರ್ಗು ಒಂದ ಗೊಂದಲ ಇರ್ತೈತ್ರಿ, ಎಲ್ಲೇ ಹೋಗಿಬೇಕ, ಬ್ಯಾಂಕಿಗೆ ಹೋಗ್ಬೇಕ, ಎಲ್ಲಾನು ಎಲ್ಲಿಂದ ಲೋನ್ ಮಾಡಿಸ್ಬೇಕ, ಮತ್ತ ಅದಕ್ಕೆ ಟೈಮ್ ಬೇಕ, 2 ದಿನ 3 ದಿನ ಒಂದ್ ವಾರ ಟೈಮ್ ಬೇಕ, ಹಿಂಗೆಲ್ಲಾನು ಥಿಂಕ್ ಮಾಡ್ತಿರ್ತಾರ ಜನ. ಸೊ ಅದಕ್ಕೋಸ್ಕರ ಅಂತಂದ್ರೆ ನಮ್ದು ಫೈನಾನ್ಸರ್ ಕೂಡ ಅವೈಲೇಬಲ್ ಇದಾರೆ. ಇವ್ರದ್ದೇನದ ಅಂತಂದ್ರೆ ನಿಮ್ಗೆ ಇಮಿಡಿಯೇಟ್ ಆಗಿ ಲೋನ್ ಅಪ್ರೂವ್ ಮಾಡಿ ಕೊಡ್ತಾರೆ. ಪ್ಲಸ್ ಲೋ ಡೌನ್ ಪೇಮೆಂಟ್ ಒಳಗಡೆ ಯಾರ ಹತ್ರ ಇವಾಗ ಏನಾದ್ರು ಕನ್ಫ್ಯೂಷನ್ ಇರ್ತಾರೆ, ಒಬ್ಬೊಬ್ರು ಡ್ರೀಮ್ ಇರ್ತೈತ್ರಿ ಬೈಕ್ ತಗೋಬೇಕಂತಂದ್ರೆ, ಬಟ್ ಕನ್ಫ್ಯೂಷನ್ ಇರ್ತೈತಿ ಇಷ್ಟ ಅಮೌಂಟ್ ಎಲ್ಲಿಂದ ಹೊಂದಿಸ್ಬೇಕಾ ಅದು ಇದು ಅಂತ ಹೇಳಿ. ಸೊ ಹಂಗಿದ್ದಾಗ ನಮ್ಮಲ್ಲಿ ನೀವು ಬಂದ್ರಿ ಅಂತಂದ್ರೆ ಸ್ಪಾಟ್ ಒಳಗಡೆ ಲೋನ್ ಅಪ್ರೂವ್ ಕೂಡ ಮಾಡಿ ಕೊಡ್ತೀವಿ. Plus low down payment option ಕೂಡ ಅವೈಲೇಬಲ್ ಅದ ರೀ. ಈಗ ಆಲ್ರೆಡಿ ಇವರೆಲ್ಲ ಏನಿದಾರಲ್ಲ ನಮ್ದು ಸ್ಟಾಫ್ ಮೆಂಬರ್, ಇವರೆಲ್ಲ ಪೂರಾ ಫ್ರೆಂಡ್ಲಿ ಒಳಗಡೆ ಆಗಿದ್ದಾರೆ. ಪ್ಲಸ್ ನಿಮ್ಗೆ ಬುಕಿಂಗ್ಸ್ ಮಾಡ್ಕೋತಿದ್ದಾರೆ ಇವಾಗ ಆಲ್ರೆಡಿ. ಪ್ಲಸ್ ಫೈನಾನ್ಸ್ ಇಂದು ಏನದಲ್ಲ ಸ್ಕೀಮ್ ಕೂಡ ಕೊಡ್ತಿದ್ದಾರೆ. ಕಳೆದ 3 ದಿನದಿಂದನೂ ಕೃಷಿ ಮೇಳ ಸ್ಟಾರ್ಟ್ ಆಗಿ ಇವಾಗ ಆಲ್ರೆಡಿ ಬುಕ್ ಭಾಳ ಅಂದ್ರೆ ಭಾಳಷ್ಟು ಬುಕಿಂಗ್ಸ್ ಇಲ್ಲಿ ಸ್ಟಾರ್ಟ್ ಆಗಿದಾವ, ಬುಕಿಂಗ್ಸ್ ಆಗಿದಾವ ಆಲ್ರೆಡಿ.
ಇದ್ರೊಳಗಡೆ ನಿಮ್ಗೊಂದು ಕನ್ಫ್ಯೂಷನ್ ಇರುತ್ತೆ ರೀ. ಇವತ್ತ ನಾಳೆ ಈಗ ಏನದ ಅಂತಂದ್ರ krishimela ಎಂಡ್ ಆಗುತ್ತೆ. ಸೊ krishimela ಎಂಡ್ ಆದ್ಮೇಲೆ ಎಲ್ಲ ಹೋಗಿ ಬುಕಿಂಗ್ ಮಾಡ್ಬೇಕು, ಯಾವ ಟೈಪ್ ಬುಕಿಂಗ್ ಮಾಡ್ಬೇಕು ಅನ್ನೋ ಒಂದು ಕನ್ಫ್ಯೂಷನ್ ಇರುತ್ತೆ. ಸೊ ನೀವೇನ್ ಮಾಡ್ಬೇಕಂತಂದ್ರ ನೆಕ್ಸ್ಟ್ ಗಾಂಧಿನಗರ್ ಧಾರವಾಡ ಒಳಗಡೆ JSS opposite Royal Enfield SN Motors ಅಂತ ಇದೆ ರೀ. ಅಲ್ಲೇ ನೀವು ವಿಸಿಟ್ ಮಾಡಿದ್ರಿ ಅಂತಂದ್ರ ನಿಮ್ದು ಏನ್ ಕನ್ಸಿಂದ ಬೈಕ್ ಏನದ ಅಲ್ಲ, ಅದನ್ನ ನೀವು ತಗೋಬಹುದು. ಲೋನ್ ಕೂಡ ಇಮಿಡಿಯೇಟ್ ಆಗಿ ಆಗುತ್ತೆ. ಪ್ಲಸ್ ನಿಮ್ಗೆ ಸ್ಪಾಟ್ ಒಳಗಡೆ ಬೈಕ್ ಕೂಡ ಇಮಿಡಿಯೇಟ್ ಆಗಿ ಸಿಗುತ್ತೆ ರೀ. ಸೊ ನಿಮ್ದು ಮೋರ್ ಡೀಟೇಲ್ಸ್ ಅಂದ್ರೆ ಫಾರ್ ಮೋರ್ ಡೀಟೇಲ್ಸ್ ನೀವು ಈಗ ಸ್ಕ್ರೀನ್ ಮೇಲೆ ಕಾಣ್ತಿರುವಂತ ನಂಬರ್ ಅನ್ನ ಕಾಂಟ್ಯಾಕ್ಟ್ ಮಾಡ್ರಿ.
ನಮ್ಮ ರೈತರ ಜಾತ್ರೆ ಆದಂಥ ಕೃಷಿ ಮೇಳದಲ್ಲಿ ನಿಮಗೆ ಹೊಸದಾಗಿ Royalenfield ಗಾಡಿಯನ್ನು ಪರ್ಚೇಸ್ ಮಾಡಿದ್ರೆ ನಿಮಗೆ ರೈಡಿಂಗ್ ಜಾಕೆಟ್ ಮತ್ತೆ ಹೆಲ್ಮೆಟ್ ಕೂಡ ಡಿಸ್ಕೌಂಟ್ ಅಲ್ಲಿ ಕೊಡ್ತಾ ಇದ್ದೇವೆ.